ಹಾಯ್ ಎಲ್ರಿಗೂ. ನಮ್ಮ ಟೀಮು 100 ಎಪಿಸೋಡ್ಸ್ ಮುಗಿಸಿದೆ. ಸೊ ನಮ್ಮ ಟೀಮ್ಗೆ ಒಂದು ಚಾಲೆಂಜ್ ಹಾಕೊಂಡಿದ್ದೀವಿ. 100 ಅನ್ನೋ ಒಂದು ಇದು ತೊಗೊಂಡು ಸಾಂಗ್ ಹೇಳಬೇಕು. ಸೊ ಈ ಕಡೆಯಿಂದ ಸ್ಟಾರ್ಟ್ ಮಾಡೋಣ ನಾವು.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ಒಲವಾದಾರೆಯೇ ಒಲಿದೊಲಿದು ಬಾರೆಯೇ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ.
ನೂರು ಕಣ್ಣು ಸಾಲದು ನಿನ್ನ ನೋಡಲು, ನೂರಾರು ಮಾತು ಸಾಲದು ಈ ಅಂದ ಬಣ್ಣಿಸಲು. Thank you.
ನೂರೊಂದು ನೆನಪು ಎದೆಯಾಳದಿಂದ ಹಾಯಾಗಿ ಬಂತು ಆನಂದದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಯಾಗಿ ಬಂತು ಆನಂದದಿಂದ.
ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ.
ಜನ್ಮ ಪೂರ್ತಿ ಹಾಡಿದರು ನಾ ಪದವಿ ಮುಗಿಯಲ್ಲ.
ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you.
ನೂರಾರು ಪ್ರೀತಿ ಮಾತು ನೂರಾರು ಸಾರಿ ಹಾಡಿ, ನೀನೇನೆ ಜೀವ ಎಂದು ನೂರಾರು ಆಣೆ ಮಾಡಿ, ಕಾರಣವೇ ಹೇಳದೆ ಏಕೆ ನನ್ನ ಬಿಟ್ಟು ಹೋದೆ?
ನೂರಾರು ಹೂಗಳಿದ್ದರು ಈ ಅಂದ ಬೇರೆ. ಅಷ್ಟೇ
ಈ ತಾರೆ ಮಿನುಗುತ್ತಿದ್ದರು, ಈ ಅಂದ ಬೇರೆ.
ಇದ್ದರು. ಹಲೋ, ನೀನ್ ಯಾರೇ?
ಸೊ ನಿಮಗೆ ಯಾವ್ದಾದ್ರೂ ಇದೇ ತರ ಸಾಂಗ್ ಗೊತ್ತಿದ್ರೆ, 100 ಅದ್ರಲ್ಲಿ ಇದ್ದಿದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ನಿನ್ನ ಜೊತೆ ನನ್ನ ಕತೆ.